ಹೊಸ ಸೃಷ್ಟಿ. ಬಿಲ್ಲಿಗ್ರಾಮ್, ಅಧ್ಯಾಯ 6. ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಯೋಹಾನ 3:3. ನನಗೆ ಎಲ್ಲವೂ ಗೊಂದಲವಾಗಿದೆ. ನಾನು ದೇವರ ಆಜ್ಞೆಗಳನ್ನು ಮೀರಿದ್ದೇನೆ. ಆತನ ಆಜ್ಞೆಗಳಿಗೆ ವಿರೋಧವಾಗಿ ನಡೆದಿದ್ದೇನೆ. ದೇವರ ಸಹಾಯ ನನಗೆ ಬೇಡವೆಂದು ಎಣಿಸಿದನು. ನನಗಾಗಿ ನಾನೇ ಆಜ್ಞಾ ವಿಧಿಗಳನ್ನು ಮಾಡಿಕೊಳ್ಳಲು ಯತ್ನಿಸಿ ತಪ್ಪಿ ಹೋದೆನು. ನಾನು ಪಟ್ಟಂಥ ಕಷ್ಟಗಳಿಂದಲೂ ದುಃಖಕರವಾದ ಕಹಿಯಾದ ಅನುಭವಗಳನ್ನು ದಾಟಬೇಕಾಯಿತು. ನಾನು ಮತ್ತೆ ಹುಟ್ಟುವೆನಾದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ನನ್ನ ಜೀವಿತವನ್ನು ಹೊಸದಾಗಿ ಪ್ರಾರಂಭಿಸುವೆನಾದರೆ ಎಷ್ಟು ವ್ಯತ್ಯಾಸವಾದ ಮಾರ್ಗವನ್ನು ಕಂಡುಕೊಳ್ಳುತ್ತಿದ್ದೆ ಎಂದು ನೀವು ಅಂದುಕೊಂಡಿರಬಹುದು. ಈ ರೀತಿ ಹೇಳುವ ಸ್ಥಿತಿಯಲ್ಲಿ ನೀವು ಇರುವಿರಾದರೆ ಮಹಿಮೆಯಾದ ಒಂದು ಸಂದೇಶವನ್ನು ನಿಮಗೆ ಹೇಳಲು ಬಯಸುತ್ತೇನೆ. ನೀವು ಹೊಸದಾಗಿ ಹುಟ್ಟಬಹುದೆಂದು ಯೇಸುಸ್ವಾಮಿ ಆಶ್ವಾಸನೆ ಕೊಡುತ್ತಾನೆ. ನಿಮ್ಮ ಅಪೇಕ್ಷೆಯಂತೆ ನೂತನವಾದದ್ದು, ಉನ್ನತವಾದದ್ದು ಆಗಿರುವ ಒಂದು ಜೀವಿತವನ್ನು ನೀವು ಕಾಣಬಹುದು. ಪಾಪ ಜೀವಿತವನ್ನು ಕಳೆದುಹಾಕಿ ಒಬ್ಬ ಹೊಸ ಮನುಷ್ಯನಾಗಿ ಪಾಪ ನೀಗಿಸಲ್ಪಟ್ಟು ಶುದ್ಧವಾಗಿ ಸಮಾಧಾನವನ್ನು ಹೊಂದಿಕೊಂಡ ವ್ಯಕ್ತಿಯಾಗಿರಬಹುದು. ನಿಮ್ಮ ಗತಕಾಲದ ಜೀವಿತ ಎಷ್ಟೇ ಮಲಿನವಾದದ್ದಾಗಿದ್ದರೂ, ವರ್ತಮಾನ ಕಾಲವು ಎಷ್ಟು ಗೊಂದಲವುಳ್ಳದಾಗಿದ್ದರೂ, ನಿಮ್ಮ ಭೂತಕಾಲವು ನಂಬಿಕೆ ಇಲ್ಲದಾಗಿ ಕಂಡರೂ ಬಿಡುಗಡೆಯ ಮಾರ್ಗ ಒಂದು ಇದೆ. ನಿಮಗೆ ಹೊಸ ಜೀವಿತವನ್ನು ಉಂಟು ಮಾಡುವಂಥ ಮಾರ್ಗ ಒಂದು ಉಂಟು. ನೀವು ಹೋಗುತ್ತಿರುವ ಭಯಂಕರವಾದ ಅಪ್ರಯೋಜನಕರವಾದ ಮಾರ್ಗವನ್ನು ಬಿಟ್ಟು ಅಗಲುವಂತೆ ನೀವು ಆರಿಸಿಕೊಳ್ಳಬಹುದಾದಂಥ ಒಂದೇ ಒಂದು ಮಾರ್ಗವಿದೆ. ನೀವು ಈಗ ನಡೆಯುತ್ತಿರುವ ಸಂತೋಷವಿಲ್ಲದ, ನಿರ್ಬಂಧವಾದ, ಸಮಾಧಾನವಿಲ್ಲದ ಹಾದಿಯಲ್ಲಿ ನೀವು ಮುಂದುವರಿಯುತ್ತಲೇ ಇರಬಹುದು, ಅಥವಾ ಹೊಸದಾಗಿ ಹುಟ್ಟಿ ನವಜೀವಿತವನ್ನು ಆರಂಭಿಸಬಹುದು. ಪಾಪ ತುಂಬಿದ ಕಳೆದ ಕಾಲದ ಜೀವಿತವನ್ನು ಕಳೆದುಹಾಕಿ ಹೊಸದಾಗಿ ಜೀವನ ಮಾಡಲು ತೀರ್ಮಾನಿಸಬಹುದು. ನೀವು ಹೇಗಿರಬೇಕೆಂದು ಯೇಸುಸ್ವಾಮಿ ಬಯಸುತ್ತಾನೆ, ಅದೇ ರೀತಿ ಇರಲು ನೀವು ಈಗಲೇ ಮುಂದೆ ಬನ್ನಿರಿ. ನಾನು ಮತ್ತೆ ಹುಟ್ಟುವುದು ಹೇಗೆ, ನಾನು ಹೊಸದಾಗಿ ಆರಂಭಿಸುವುದು ಹೇಗೆ ಎಂದು ನೀವು ಅಂದುಕೊಳ್ಳಬಹುದು. 2000 ವರ್ಷಗಳಿಗೂ ಮೊದಲು ನಿಕೋದೇಮನೆಂಬಾತನು ಇದೇ ಪ್ರಶ್ನೆಯನ್ನು ಕ್ರಿಸ್ತನ ಬಳಿ ಕೇಳಿದನು. ಮತ್ತೆ ಹುಟ್ಟುವುದು, ಹೊಸ ಸೃಷ್ಟಿ ಎಂಬುದು ಒಂದು ಹೊಸ ಆರಂಭ ಅಥವಾ ತಿದ್ದುಪಾಟು ಎಂಬುದು ಮಾತ್ರವಲ್ಲ. ನಾವು ಹಿಂದೆ ನೋಡಿದಂತೆ ನಾವು ಪ್ರಪಂಚದಲ್ಲಿ ಮೊಟ್ಟ ಮೊದಲು ಹುಟ್ಟಿದಾಗ ನಮ್ಮ ಆತ್ಮಿಕ ಜೀವಿತವು ಪಾಪದಲ್ಲೇ ಹುಟ್ಟಿದುದು ಎಂದು ಸತ್ಯವೇದ ಹೇಳುತ್ತದೆ. ಅಂದರೆ ನೀವು ಅಪರಾಧಗಳ ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ಎಫೆಸ 2:1 ಎಂದು ಸತ್ಯವೇದದಲ್ಲಿ ಓದುತ್ತೇವೆ. ಆತ್ಮಿಕ ಜೀವಿತದಲ್ಲಿ ಸತ್ತದ್ದು, ಪಾಪ ಪೂರಿತವಾದದ್ದು ಆಗಿರುವ ನಿಮ್ಮ ಸ್ವಭಾವದಲ್ಲಿ ಹೊಸ ಜೀವನವನ್ನು ಕಾಣುವಂಥ ಮಾರ್ಗ ಯಾವುದೂ ಇಲ್ಲವೆಂದು ಸತ್ಯವೇದವು ಹೇಳುತ್ತದೆ. ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನೀವು ನೀತಿಯುಳ್ಳ ಜೀವಿತವನ್ನು ನಡೆಸಲಾರಿರಿ. ಮತ್ತೆ ಹುಟ್ಟದಂಥವರು ಪವಿತ್ರವಾದ ನೀತಿಯುಳ್ಳ ಒಂದು ಉತ್ತಮವಾದ ಜೀವಿತವನ್ನು ನಡೆಸಲು ಯತ್ನಿಸಿದರೂ ಅವರು ಸೋತು ಹೋಗುವರು. ಪಾಪವು ತುಂಬ ಬೆಳೆದು ಮರಣವನ್ನು ಹೆಡೆಯುತ್ತದೆ. ಯಾಕೋಬ 1:15 ಎಂದು ಸತ್ಯವೇದವು ಹೇಳುತ್ತದೆ. ನಾವೆಲ್ಲರೂ ಆತ್ಮಿಕ ವಿಷಯಗಳಲ್ಲಿ ಸತ್ತವರೇ. ನಿಮ್ಮ ಹಳೆಯ ಪಾಪ ದೇವರಿಗೆ ಸೇವೆ ಮಾಡಲಾರದು. ಪ್ರಾಕೃತ್ಯ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ. ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. 1 ಕೊರಿಂಥ 2:14 ಎಂಬುದು ಸತ್ಯವೇದದ ವಾಕ್ಯ. ನಮ್ಮ ಪ್ರಾಕೃತ್ಯ ಸ್ಥಿತಿಯಲ್ಲಿ ನಾವು ದೇವರಿಗೆ ಹಗೆಗಾರರು, ವೈರಿಗಳು ಆಗಿದ್ದೇವೆ. ರೋಮ 8:7. ನಾವು ದೇವರ ಧರ್ಮಶಾಸ್ತ್ರಕ್ಕೆ ಅವಿಧೇಯರು, ಅಧೀನರಾಗದವರು ಆಗಿದ್ದೇವೆ. ನಮ್ಮ ಹಳೆಯ ಸ್ವಭಾವ ಪೂರ್ತಿಯಾಗಿ ಕೆಟ್ಟು ಹೋದದ್ದು ಎಂದು ದೇವರ ವಾಕ್ಯವು ಹೇಳುತ್ತದೆ. ಅಂಗಾಲಿನಿಂದ ನಡುನೆತ್ತಿಯ ತನಕ ಪೆಟ್ಟು, ಬಾಸುಂಡೆ, ಮಾಗದ ಗಾಯಗಳೇ ಹೊರತು ಏನೂ ಸೌಖ್ಯವಿಲ್ಲ. ಯೆಶಾಯ 1:6 ಎಂದು ಸತ್ಯವೇದವು ಹೇಳುತ್ತದೆ. ಎಲ್ಲಕ್ಕಿಂತಲೂ ಹೃದಯ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ವಂಚನೆಯಿಂದ ಕೂಡಿ ಕೆಟ್ಟು ಹೋಗಿದೆ. ಯೆರೆಮೀಯ 17:9. ನಮ್ಮ ಹಳೆಯ ಸ್ವಭಾವವನ್ನು ನೂತನ ಪಡಿಸಲಾಗದು. ನಾವು ಮತ್ತೆ ಹುಟ್ಟುವಾಗ ಆ ಹಳೆಯ ಮನುಷ್ಯನನ್ನು ಕಳೆದು ಹಾಕುತ್ತೇವೆ ಎಂದು ಸತ್ಯವೇದ ಹೇಳುತ್ತದೆ. ಹಳೆಯ ಸ್ವಭಾವವನ್ನು ಕ್ರಮಪಡಿಸಿ ಅಲಂಕರಿಸಲಾಗುವುದಿಲ್ಲ. ಹಳೆಯ ಸ್ವಭಾವವು ಸಿಲುಬೆಗೆ ಹಾಕಲ್ಪಡಬೇಕೇ ಹೊರತು ಅದನ್ನು ತಿದ್ದಿ ಸರಿಪಡಿಸಲಾಗದು. ಒಂದು ಪಾತ್ರೆಯ ಹೊರಭಾಗವನ್ನು ಮಾತ್ರ ತೊಳೆದರೆ ಅದರ ಒಳಭಾಗ ಹಾಗೆಯೇ ಕೊಳೆಯಾಗಿಯೇ ಇರುವುದು ಎಂದು ನಮ್ಮ ಸ್ವಾಮಿಯೇ ಹೇಳಿದ್ದಾನೆ. ಈ ಮತ್ತೆ ಹುಟ್ಟುವ ಅನುಭವವನ್ನು ಹೊಂದದ ಹೊರತು ನಾವು ಪರಲೋಕ ರಾಜ್ಯದೊಳಗೆ ಪ್ರವೇಶಿಸಲಾರೆವು. ಆದ್ದರಿಂದಲೇ ನೀವು ಮತ್ತೆ ಹುಟ್ಟಬೇಕು ಎಂದು ಸತ್ಯವೇದವು ಹೇಳುತ್ತದೆ. ಯೋಹಾನ 3:7. ಯೇಸು ಸ್ವಾಮಿಯೇ ಹೇಳಿರುವ ಈ ಸತ್ಯ ಬಹಳ ದೃಢವಾದದ್ದು. ಇದು ಬಹು ಅವಶ್ಯವಾದದ್ದು. ರಕ್ಷಣೆ ಎಂಬುದು ಹಳೆಯ ಸ್ವಭಾವವನ್ನು ರಿಪೇರಿ ಮಾಡುವುದಲ್ಲ, ನೀತಿಯಲ್ಲೂ ನಿಜವಾದ ಪರಿಶುದ್ಧತೆಯಲ್ಲೂ ಹೊಸ ಸ್ವಭಾವವನ್ನು ಕರ್ತನು ಸೃಷ್ಟಿಸುವುದೇ ರಕ್ಷಣೆಯಾಗಿದೆ. ಮತ್ತೆ ಹುಟ್ಟುವುದು ಎಂಬುದು ಸ್ವಭಾವದಲ್ಲೂ ಹೃದಯದಲ್ಲೂ ಉಂಟಾಗುವ ಒಂದು ಮಾರ್ಪಾಟು ಅಲ್ಲ, ಅದು ಹೊಸದಾಗಿ ಹುಟ್ಟುವುದೇ ಆಗಿದೆ. ಅದೇ ಎರಡನೇ ಹುಟ್ಟುವಿಕೆ. ನೀವು ಹೊಸದಾಗಿ ಹುಟ್ಟಬೇಕು. ನಮ್ಮ ಹಳೆಯ ಸ್ವಭಾವದಲ್ಲಿ ಕರ್ತನಿಗೆ ಮೆಚ್ಚುಗೆಯಾದದ್ದು ಯಾವುದೂ ಇಲ್ಲ, ಅದರಲ್ಲಿ ಸೌಖ್ಯವಿಲ್ಲ. ಹಳೆಯ ಸ್ವಭಾವ ಬಹಳ ಬಲಹೀನವಾದದ್ದು, ಅದು ಕ್ರಿಸ್ತನನ್ನು ಹಿಂಬಾಲಿಸಲಾರದು. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಗಲಾತಿಯ 5:17 ಎಂದು ಅಪೊಸ್ತಲನಾದ ಪೌಲನು ಹೇಳುತ್ತಾನೆ. ಶರೀರಾಭಿಲಾಷೆಯುಳ್ಳವರು ದೇವರಿಗೆ ಮೆಚ್ಚುಗೆಯಾಗಿರಲಾರರು. ಊಟೆಯ ಒಂದೇ ಬಾಯಿಂದ ಸಿಹಿ ನೀರು ಕಹಿ ನೀರು ಎರಡೂ ಹೊರಡುವುದುಂಟೆ? ನನ್ನ ಸಹೋದರರೇ, ಅಂಜೂರದ ಮರವು ಎಣ್ಣೆ ಮರದ ಕಾಯಿ ಬಿಡುವುದೋ? ದ್ರಾಕ್ಷಿ ಬಳ್ಳಿಯಲ್ಲಿ ಅಂಜೂರದ ಹಣ್ಣಾಗುವುದೋ? ಯಾಕೋಬ 3:11-12 ಎಂದು ಯಾಕೋಬನು ಕೇಳುತ್ತಾನೆ. ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ. ಅವರು ನಾಲಿಗೆಯಿಂದ ವಂಚನೆಯ ಮಾತುಗಳನ್ನು ಆಡುತ್ತಾರೆ. ಅವರ ತುಟಿಗಳ ಹಿಂದೆ ಹಾವಿನ ವಿಷವಿದೆ. ಅವನ ಬಾಯಿ ಶಾಪದಿಂದಲೂ ಕ್ರೋಧದ ಮಾತುಗಳಿಂದಲೂ ತುಂಬಿಯದೆ. ಅವರ ಕಾಲುಗಳು ರಕ್ತವನ್ನು ಸುರಿಸಲು ಆತುರ ಪಡುತ್ತವೆ. ಅವರು ಹೋದ ದಾರಿಯಲ್ಲಿ ನಾಶ ಸಂಕಟಗಳು ಉಂಟಾಗುತ್ತವೆ. ಸಮಾಧಾನದ ಮಾರ್ಗವನ್ನೇ ಅರಿಯರು. ಅವರ ಕಣ್ಣೆದುರಿಗೆ ದೇವರ ಭಯವೇ ಇಲ್ಲ. ಇದೇ ನಮ್ಮ ಹಳೆ ಮನುಷ್ಯನ ಗುಣಾತಿಶಯಗಳೆಂದು ರೋಮಾಯ ಪತ್ರಿಕೆಯಲ್ಲಿ ಹೇಳಿದೆ. ರೋಮಾಪುರ 3:13-18. ಇಂಥ ಗಂಟಲನ್ನು, ನಾಲಿಗೆಯನ್ನು, ತುಟಿಗಳನ್ನು, ಕಾಲುಗಳನ್ನು, ಕಣ್ಣುಗಳನ್ನು ನೀವು ಹೇಗೆ ಬದಲಾಯಿಸಬಲ್ಲಿರಿ? ಅದು ಕೂಡದ ಕಾರ್ಯವಾಗಿದೆ. ಆದ್ದರಿಂದಲೇ ನೀವು ಪೂರ್ಣವಾದ ಹೊಸದಾದ ಸೃಷ್ಟಿಯಾಗಬೇಕು. ನೀವು ಮತ್ತೆ ಹುಟ್ಟಬೇಕು ಎಂದು ಯೇಸುಸ್ವಾಮಿ ಒತ್ತಾಯಿಸುತ್ತಾನೆ. ದೇಹದಿಂದ ಹುಟ್ಟಿದ್ದು ದೇಹವೇ ಎಂದು ಯೇಸುಸ್ವಾಮಿಯೇ ಹೇಳಿದ್ದಾನೆ. ಕೂಶನು ತನ್ನ ಚರ್ಮವನ್ನು ಮಾರ್ಪಡಿಸಬಲ್ಲನೆ? ಚಿರತೆಯು ತನ್ನ ಚುಕ್ಕೆಯನ್ನು ಬದಲಾಯಿಸಿತೆ? ಯೆರೆಮೀಯ 13:23 ಎಂದು ಮತ್ತೊಂದು ಕಡೆ ಸತ್ಯವೇದವು ಹೇಳುತ್ತದೆ. ಶರೀರ ಭಾವಾಧೀನರು ದೇವರಿಗೆ ಮೆಚ್ಚುಗೆಯಾಗಿರಲಾರರು. ರೋಮಾಪುರ 8:8 ಎಂದು ಓದುತ್ತೇವೆ. ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನೂ ವಾಸವಾಗಿಲ್ಲವೆಂದು ನನಗೆ ತಿಳಿದಿದೆ. ರೋಮಾಪುರ 7:18 ಎಂದು ಪರಿಶುದ್ಧತೆಯಿಲ್ಲದ ಯಾವನು ಕರ್ತನನ್ನು ಕಾಣುವುದಿಲ್ಲ.
ಇಬ್ರಿಯ 12:14 ಎಂದು ಸತ್ಯವೇದ ಹೇಳುತ್ತದೆ. ಹೊಸ ಸೃಷ್ಟಿಯ ಮೂಲಕ ನಾವು ಹೊಂದುವ ಜೀವವನ್ನು ಸ್ವಾಭಾವಿಕವಾದ ಅಭಿವೃದ್ಧಿಯಿಂದಾಗಲಿ ಸ್ವಪ್ರಯತ್ನದಿಂದಾಗಲಿ ಹೊಂದಿಕೊಳ್ಳಲಾರೆವು. ಪರಲೋಕವಾಸಿಗಳಾಗುವುದಕ್ಕೆ ಅಗತ್ಯವಾದ ಪರಿಶುದ್ಧತೆಯನ್ನು ಮಾನವರು ಸ್ವಾಭಾವಿಕವಾಗಿಯೇ ಹೊಂದಿರುವುದಿಲ್ಲ. ಇಂಥ ಒಂದು ಜೀವಿತದ ಪ್ರಾರಂಭವನ್ನು ನೂತನ ಸೃಷ್ಟಿಯಲ್ಲಿ ಮಾತ್ರವೇ ಕಾಣಲು ಸಾಧ್ಯ. ದೇವರಂತೆ ಬಾಳಬೇಕಾಗಿದ್ದಲ್ಲಿ ಆತನ ಸ್ವಭಾವವನ್ನು ನಾವು ಹೊಂದಿರಲೇಬೇಕು. ನೂತನ ಜೀವಿತವನ್ನು ಹೊಂದಲು ಎರಡು ಕಾರ್ಯಗಳಿವೆ. ಒಂದು, ನಾವು ಮಾಡುವಂಥದ್ದು ಮಾರ್ಪಾಟು ಹೊಂದುವುದು, ಅಂದರೆ ದೇವರ ಕಡೆಗೆ ತಿರುಗುವುದು ಎಂಬ ಶಿರೋನಾಮೆಯಲ್ಲಿ ಅದರ ಅಧಿಕಾರವನ್ನು ಕುರಿತು ಚಿಂತನೆ ಮಾಡಿದ್ದೇವೆ. ಮತ್ತೊಂದು, ದೇವರು ತಾನೇ ಮಾಡುವಂಥದ್ದು. ಅದು ಏನೆಂದು ಈಗ ಗಮನಿಸೋಣ. ನೂತನ ಸೃಷ್ಟಿ ಎಂಬುದು ಪೂರ್ತಿಯಾಗಿ ಪವಿತ್ರಾತ್ಮನ ಕಾರ್ಯವಾಗಿದೆ. ನೀವು ಈ ನೂತನ ಸೃಷ್ಟಿಯಾಗಲು ಏನನ್ನು ಮಾಡಲಾರಿರಿ. ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು ಎಂದು ಸತ್ಯವೇದವು ಹೇಳುತ್ತದೆ. ಯೋಹಾನ 1:12-13. ರಕ್ತ ಸಂಬಂಧದಿಂದ ಮತ್ತೆ ಹುಟ್ಟಲಾರಿರಿ, ಅಂದರೆ ಈ ನೂತನ ಸೃಷ್ಟಿಯನ್ನು ತಂದೆ ತಾಯಿಗಳು ನಿಮಗೆ ಕೊಡಲಾರರು. ಕ್ರಿಸ್ತಿಯ ಅನುಭವ ಪಾರಂಪರ್ಯದಿಂದ ಬರುವಂಥದ್ದಲ್ಲ. ಕ್ರೈಸ್ತ ತಂದೆ ತಾಯಿಗಳು ಕ್ರೈಸ್ತ ಮಕ್ಕಳನ್ನು ಹೆರಲಾರರು. ಮೋಟಾರ್ ಗ್ಯಾರೇಜಿನಲ್ಲಿ ಹುಟ್ಟಿದ ಒಬ್ಬನು ಮೋಟಾರ್ ಗಾಡಿಯಾಗಬಲ್ಲನೆ? ದೈಹಿಕವಾಗಿ ನೀವು ಈ ನೂತನ ಸೃಷ್ಟಿಯನ್ನು ತೆಗೆದುಕೊಳ್ಳಲಾರಿರಿ ಎಂದು ಸತ್ಯವೇದವು ಹೇಳುತ್ತದೆ. ಈ ಅನುಭವವನ್ನು ಹೊಂದಲು ನೀವು ಏನೂ ಮಾಡಲಾರಿರಿ, ಏಕೆಂದರೆ ನೀವು ಸತ್ತವರು. ಸತ್ತು ಹೋದವನು ಏನೊಂದನ್ನು ಮಾಡಲು ಸಾಧ್ಯವಿಲ್ಲ. ಮಾನವನ ಸಂಕಲ್ಪದಿಂದ ನೀವು ಈ ಅನುಭವವನ್ನು ಪಡೆಯಲಾರಿರಿ. ಮಾನವನ ಉಪಾಯಗಳಿಂದಲೂ ಯೋಜನೆಗಳಿಂದಲೂ ಒಬ್ಬನು ಮತ್ತೆ ಹುಟ್ಟಲಾರನು. ಅನೇಕರು ತಾವು ಯಾವುದಾದರೊಂದು ಸಭೆಯ ಸದಸ್ಯರಾಗುವುದರಿಂದ ಅಥವಾ ಸಭೆಯ ಕೆಲವು ಅನುಸರಣೆಗಳನ್ನು ನೆರವೇರಿಸುವುದರಿಂದ, ಹೊಸ ವರ್ಷದ ತೀರ್ಮಾನಗಳನ್ನು ನೆರವೇರಿಸುವುದರಿಂದ, ದಾನ ಧರ್ಮಗಳನ್ನು ಮಾಡುವುದರಿಂದ ಮತ್ತೆ ಹುಟ್ಟುವವರಾಗುತ್ತೇವೆಂದು ನೆನೆಸಿಕೊಂಡಿರುವರು. ಇವೆಲ್ಲವೂ ಒಳ್ಳೆಯವುಗಳೇ. ಆದಾಗ್ಯೂ ಇವು ಒಬ್ಬನನ್ನು ಮತ್ತೆ ಹುಟ್ಟುವಂತೆ ಮಾಡಲಾರದು. ಒಬ್ಬನು ತನಗೆ ತಾನೇ ಮತ್ತೆ ಹುಟ್ಟಲಾರನು. ಹುಟ್ಟುವುದು ಎಂಬುದು ನಮಗಾಗಿ ನಾವೇ ಮಾಡಿಕೊಳ್ಳುವಂಥದ್ದಲ್ಲ. ಅದು ನಮ್ಮ ಪ್ರಯತ್ನಗಳಿಂದ ನಡೆಯಲಾರದು. ಇದು ಒಂದು ದೈವಿಕ ಕ್ರಿಯೆಯಾಗಿದೆ. ನಾವು ದೇವರಿಂದ ಮತ್ತೆ ಹುಟ್ಟುತ್ತೇವೆ.
ಎರಡನೇ ಸಾರಿ ಹುಟ್ಟುವುದು ಹೇಗೆ ಎಂಬುದು ನಿಕೋದೇಮ ಎಂಬ ಫರಿಸಾಯನಿಗೆ ತಿಳಿಯಲಿಲ್ಲ. ಆದ್ದರಿಂದ ಇದು ಹೇಗಾದೀತು ಎಂದು ಎರಡು ಸಾರಿ ಕೇಳಿದನು. ಅವನಿಗೆ ಅದು ಆಶ್ಚರ್ಯಕರವಾಗಿತ್ತು. ಹೊಸ ಸೃಷ್ಟಿ ಎಂಬುದು ಮನಸ್ಸಿನಲ್ಲಿ ಅರ್ಥ ಮಾಡಿಕೊಳ್ಳಲಾರದಂಥ ಒಂದು ಅನುಭವವೇ ಆಗಿದ್ದರೂ ಅದು ನಿಜಕ್ಕೂ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಸಂಭವಿಸುವ ಅನುಭವವಾಗಿದೆ. ವಿದ್ಯುತ್ ಶಕ್ತಿ ಹೇಗೆ ಕ್ರಿಯೆ ಮಾಡುತ್ತದೆ ಎಂಬುದು ಒಂದು ವೇಳೆ ನಮಗೆ ಅರ್ಥವಾಗದೇ ಇದ್ದರೂ ಅದು ನಮ್ಮ ಮನೆಗಳಲ್ಲಿ ಬೆಳಕು ಬೀರಿ ಉರಿಯುವುದನ್ನು ನಾವು ಅರಿತಿರುವೆವು. ಕುರಿಗಳ ಮೈಮೇಲಿನ ತುಪ್ಪಟ ಹೇಗೆ ಬೆಳೆಯುತ್ತದೆ ಎಂಬುದು, ಹಕ್ಕಿ ಪಕ್ಷಿಗಳ ರೆಕ್ಕೆ ಹೇಗೆ ಬೆಳೆಯುವುದು ಎಂಬುದು ನಮಗೆ ತಿಳಿಯದೇ ಇರಬಹುದು. ಆದರೆ ಅದು ಬೆಳೆಯುವುದನ್ನು ನಾವು ನೋಡುತ್ತೇವೆ. ನಾವು ಪಾಪವನ್ನು ಬಿಟ್ಟು ದೇವರ ಕಡೆಗೆ ತಿರುಗಿ ನಂಬಿಕೆಯಿಂದಲೇ ಯೇಸುಕ್ರಿಸ್ತನ ಬಳಿ ತಿರುಗುವಾಗ ಮತ್ತೆ ಹುಟ್ಟಿದ್ದೇವೆ ಎಂಬುದನ್ನು ನಂಬಿಕೆಯಿಂದ ಒಪ್ಪಿಕೊಳ್ಳುತ್ತೇವೆ. ಮಾನವ ಆತ್ಮದೊಳಗೆ ದೇವರ ಜೀವವು ಹೋಗುವುದೇ ಮತ್ತೆ ಹುಟ್ಟುವುದು ಎಂದು ಎನಿಸುತ್ತದೆ. ನಮ್ಮ ಆತ್ಮದೊಳಗೆ ದೈವಿಕ ಸ್ವಭಾವ ಇಳಿದು ಬಂದು ನಾವು ದೇವರ ಮಕ್ಕಳಾಗುವುದೇ ನೂತನ ಸೃಷ್ಟಿ. ನಾವು ಮತ್ತೆ ಹುಟ್ಟುವಾಗ ದೈವಿಕ ಸ್ವಭಾವವನ್ನು ನಮ್ಮೊಳಗೆ ಹೊಂದುತ್ತೇವೆ. ಪವಿತ್ರಾತ್ಮನ ಮೂಲಕ ಕ್ರಿಸ್ತನು ನಮ್ಮ ಹೃದಯದಲ್ಲಿ ವಾಸಿಸಲು ಪ್ರಾರಂಭಿಸುವವನು. ದೇವರಿಗೂ ನಮಗೂ ಮಧ್ಯೆ ಎಂದಿಗೂ ನೆಲೆಯಾಗಿರುವಂಥ ಒಂದು ಸಂಬಂಧ ಉಂಟಾಗುತ್ತದೆ. ಅಂದರೆ ದೇವರು ನಿತ್ಯವಾದನಾಗಿರುವಂತೆ ನೀವು ನಿತ್ಯವೂ ಬದುಕುವವರಾಗುವಿರಿ, ಯಾಕೆಂದರೆ ಆತನ ಜೀವವೇ ನಿಮ್ಮೊಳಗೂ ಇದೆ ಎಂದು ಕರ್ತನು ಸತ್ಯವೇದದಲ್ಲಿ ವಾಗ್ದಾನ ಮಾಡಿದ್ದಾನೆ. ನಿಮ್ಮ ಅಪೇಕ್ಷೆಗಳಲ್ಲಿ, ಇಷ್ಟಗಳಲ್ಲಿ ಮಾರ್ಪಾಟುಗಳು ಉಂಟಾಗುವು. ನಿಮ್ಮ ನೂತನ ಸ್ವಭಾವವು ಕರ್ತನನ್ನು, ಆತನ ಕಾರ್ಯಗಳನ್ನು ಪ್ರೀತಿಸುವುದು. ಜೀವಿತದಲ್ಲಿ ಉನ್ನತವಾದವುಗಳನ್ನು, ಉತ್ತಮವಾದವುಗಳನ್ನು ಹೊಂದಲು ಬಯಸುವವರಾಗುವಿರಿ. ಮೋಸಕರವಾದವುಗಳು, ಕೆಳಮಟ್ಟದವುಗಳನ್ನು ನಿರಾಕರಿಸುವಿರಿ. ನಿಮ್ಮ ಸುತ್ತಲೂ ಕಾಣುವಂಥ ಸಮಸ್ಯೆಗಳನ್ನು ಹೊಸ ದೃಷ್ಟಿಯಿಂದ ನೋಡುವವರಾಗುವಿರಿ. ಬಡ ಬಗ್ಗರನ್ನು ಕಾಣುವಾಗ ಪರಿತಾಪಗೊಳ್ಳುವಿರಿ. ಮೂರನೇದಾಗಿ, ನಿಮ್ಮ ಮನಸ್ಸು ಹಾಗೂ ನಿಮ್ಮ ಶಕ್ತಿಯಲ್ಲಿ ಮಾರ್ಪಾಟಾಗುವುದು. ನಿಮ್ಮ ತೀರ್ಮಾನಗಳಲ್ಲಿ, ಉದ್ದೇಶಗಳಲ್ಲಿ ಬದಲಾವಣೆಗಳು ಉಂಟಾಗುವು. ಸತ್ಯವೇದದಲ್ಲಿ ಹೇಳಿರುವಂತೆ ಶಾಂತಿದಾಯಕನಾದ ದೇವರು ನೀವು ಆತನ ಚಿತ್ತವನ್ನು ನೆರವೇರಿಸುವ ಹಾಗೆ ಸಕಲ ಸತ್ಕಾರ್ಯಗಳಿಗೆ ಬೇಕಾದ ಅನುಕೂಲತೆಯನ್ನು ನಿಮಗೆ ಅನುಗ್ರಹಿಸುವನು. ಇಬ್ರಿಯ 13ನೇ ಅಧ್ಯಾಯ 20-21 ವಚನ.
ದೇವರಿಂದ ನೀವು ಪಡೆದುಕೊಂಡಂಥ ನೂತನ ಸ್ವಭಾವವು ದೇವಚಿತ್ತವನ್ನು ನೆರವೇರಿಸುವಂತೆ ನಿಮ್ಮನ್ನು ನಡೆಸುವುದು. ನೀವು ಪೂರ್ತಿಯಾಗಿ ಆತನ ಪ್ರೀತಿಯಲ್ಲೇ ನೆಲೆಗೊಂಡಿರಲು ಬಯಸುವಿರಿ. ಹೊಸ ತೀರ್ಮಾನ, ಒಳ್ಳೆಯದರ ಮೇಲೆ ದಾಹ, ಸುಗುಣ, ನೂತನ ಜೀವಿತದ ಅಪೇಕ್ಷೆ ಆರಿಸಿಕೊಳ್ಳುವಿಕೆಯಲ್ಲಿ ಒಂದು ನೂತನವಾದ ಬಿಡುಗಡೆಯು ಕಂಡುಬರುವುದು. ದೇವರನ್ನು ಮಹಿಮೆಪಡಿಸುವುದನ್ನೇ ಅಪೇಕ್ಷಿಸುವಿರಿ. ಸಭೆಯಲ್ಲಿರುವಂಥ ಇತರರೊಂದಿಗೆ ಐಕ್ಯವನ್ನು ಬಯಸುವಿರಿ. ಸತ್ಯವೇದವನ್ನು ಓದುವುದು, ಪ್ರಾರ್ಥಿಸುವುದರಲ್ಲಿ ದೇವರೊಂದಿಗೆ ಸಮಯವನ್ನು ಕಳೆಯಲು ಬಯಸುವಿರಿ. ನಿಮ್ಮ ಗುಣವು ಪೂರ್ತಿಯಾಗಿ ಬದಲಾವಣೆ ಹೊಂದುವುದು. ಎಲ್ಲ ವಿಧವಾದ ಪಾಪಗಳಿಗೂ ಕಾರಣವಾಗಿರುವ ಆ ವಿಶ್ವಾಸದಿಂದ ತುಂಬಿದವರಾಗಿ ಮೊದಲು ದೇವರನ್ನು ಕುರಿತು ಸಂಶಯದಿಂದ ಕೂಡಿದ್ದ ನೀವು ಈಗ ಆತನನ್ನು ನಂಬುವಿರಿ. ದೇವರಲ್ಲೂ ಆತನ ವಾಕ್ಯದಲ್ಲೂ ನಿಮಗೆ ಈಗ ದೃಢವಾದ ನಂಬಿಕೆ ಉಂಟಾಗಿದೆ. ಮೊದಲು ನಿಮ್ಮನ್ನು ಹೆಮ್ಮೆ ಆಳುತ್ತಿದ್ದಿರಬಹುದು, ಆದರೆ ಈಗಲಾದರೂ ಅದು ಇಲ್ಲವಾಗಿದೆ. ಒಂದು ವೇಳೆ ಹಗೆತನ, ವೈರತ್ವ ನಿಮ್ಮೊಳಗೆ ಇದ್ದಿರಬಹುದು. ಇತರರ ಮೇಲೆ ಅಸೂಯೆಯಿಂದ ಕೂಡಿದವರಾಗಿದ್ದ ನೀವು ಈಗ ಬದಲಾವಣೆ ಹೊಂದಿದ್ದೀರಿ. ಹಿಂದಿನ ದಿನಗಳಲ್ಲಿ ಸುಳ್ಳು ಹೇಳುವುದು ನಿಮಗೆ ಬಹು ಸಾಮಾನ್ಯವಾದ ಕಾರ್ಯವಾಗಿದ್ದಿರಬಹುದು. ನಿಮ್ಮ ಮಾತಿನಲ್ಲಿ, ನೆನಪಿನಲ್ಲಿ, ಕ್ರಿಯೆಗಳಲ್ಲಿ ಸುಳ್ಳು, ವಂಚನೆ ಇದ್ದಿರಬಹುದು. ಮೊದಲು ಶರೀರಾಭಿಲಾಷೆಗೆ ಆಸ್ಪದ ಕೊಟ್ಟಿದ್ದಿರಬಹುದು. ಈಗ ಆ ಸ್ಥಿತಿ ಇಲ್ಲವಾಗಿದೆ. ಯಾಕೆಂದರೆ ನೀವು ಹೊಸ ಸೃಷ್ಟಿಯಾಗಿರುವಿರಲ್ಲವೇ? ಸೈತಾನನಿಂದ ಉಂಟಾದ ಇಂಥ ಬಲೆಗಳಲ್ಲಿ ನೀವು ಸಹ ಕೆಲವು ಸಮಯಗಳಲ್ಲಿ ಸಿಕ್ಕಿಕೊಂಡಾಗಲೂ ಕೂಡಲೇ ಅದನ್ನು ತಿಳಿದು ವ್ಯಥೆಪಟ್ಟು ಪಾಪವನ್ನು ಅರಿಕೆ ಮಾಡಿ ಕ್ಷಮೆಯನ್ನು ಕೇಳಿ ಪಡೆದುಕೊಳ್ಳುವಿರಿ. ಏಕೆಂದರೆ ನೀವು ಈಗ ಮತ್ತೆ ಹುಟ್ಟಿರುವುದರಿಂದ ನಿಮ್ಮ ಸ್ವಭಾವವೇ ಬದಲಾಗಿ ಹೋಯಿತು. ಒಂದು ಹಂದಿಯನ್ನು ಒಂದು ಕುರಿಮರಿಯನ್ನು ಕುರಿತು ಒಂದು ಕಥೆಯುಂಟು. ಒಬ್ಬನು ಒಂದು ಹಂದಿಯನ್ನು ಕೊಂಡು ತಂದು ಅದನ್ನು ಚೆನ್ನಾಗಿ ತೊಳೆದು ಅಲಂಕರಿಸಿ ತನ್ನ ಮನೆಯ ಮುಂದಿನ ಕೋಣೆಯಲ್ಲಿ ಬಿಟ್ಟಿದ್ದನು. ಸ್ವಲ್ಪ ಹೊತ್ತು ಅದು ಬಹಳ ಅಚ್ಚುಕಟ್ಟಾಗಿ ಇತ್ತು. ಎಲ್ಲರೊಂದಿಗೂ ಆಟವಾಡಿ ಒಂದು ಪ್ರಾಣಿಯಂತೆ ಅದು ಕಾಣಿಸಿತು. ಆದರೆ ಬಾಗಿಲನ್ನು ತೆರೆದ ಕೂಡಲೇ ಹೊರಗೆ ಓಡಿ ಹೋಗಿ ಒಂದು ಕೊಳಕಾದ ನೀರಿನ ಕುಂಟೆಯೊಳಗೆ ಬಿದ್ದು ಹೊರಳಾಡಿತು. ಅದು ತನ್ನಲ್ಲಿ ತಾನು ಒಂದು ಹಂದಿ ಎಂಬುದಾಗಿಯೇ ಇತ್ತು. ಅದರ ಸ್ವಭಾವ ಬದಲಾಗಲಿಲ್ಲ.
ಹೊರಗಿನ ತೋರಿಕೆಯಲ್ಲಿ ಮಾತ್ರ ಕಂಡುಬಂದ ಸೊಗಸು ಅದರ ಸ್ವಭಾವದಲ್ಲಿ ಮಾರ್ಪಾಟು ಇಲ್ಲ. ಆದರೆ ಒಂದು ಕುರಿಮರಿಯನ್ನು ತೆಗೆದುಕೊಳ್ಳಿರಿ. ಮನೆಯ ಮುಂದಿನ ಕೋಣೆಯಲ್ಲಿ ಸ್ವಲ್ಪ ಹೊತ್ತು ಇರಿಸಿದ್ದು ನಂತರ ಹೊರಗೆ ಕಳುಹಿಸಿರಿ. ಅದು ಹೋಗಿ ಎಲ್ಲೂ ನೀರಿನ ಹೊಂಡದಲ್ಲಿ ಬೀಳದು. ಅದರ ಸ್ವಭಾವ ಕುರಿಮರಿಯ ಸ್ವಭಾವ. ಒಬ್ಬ ಮನುಷ್ಯನು ಅಂದವಾದ ಉಡುಪು ತೊಟ್ಟು ದೇವಾಲಯದ ಮೊದಲನೇ ಸಾಲಿನಲ್ಲಿ ಹೋಗಿ ಕೂತುಕೊಂಡನೆಂದಿಟ್ಟುಕೊಳ್ಳಿರಿ. ಅವನು ಒಬ್ಬ ಭಕ್ತನಂತೆ ಕಾಣಿಸಿಕೊಳ್ಳುವನು. ಅವನ ಸ್ನೇಹಿತರು ಸಹ ಅವನನ್ನು ಕಂಡು ಅವನೊಬ್ಬ ಭಕ್ತನಾಗಿದ್ದಾನೆಂದು ಎಣಿಸಿಕೊಳ್ಳಬಹುದು. ಆದರೆ ಮಾರನೇ ದಿನ ಅವನು ಮನೆಯಲ್ಲಿರುವಾಗ ಅಥವಾ ಉದ್ಯೋಗದಲ್ಲಿ ತೊಡಗಿರುವಾಗ ಅವನ ನಿಜವಾದ ಸ್ವಭಾವ ಪುನಃ ಕಾಣಿಸಿಕೊಳ್ಳುವುದನ್ನು ಕಾಣಬಹುದು. ಅವನು ಯಾಕೆ ಹಾಗೆ ಮಾಡುತ್ತಾನೆ? ಯಾಕೆಂದರೆ ಅವನ ಸ್ವಭಾವದಲ್ಲಿ ಮಾರ್ಪಾಟು ಇಲ್ಲ. ಅವನು ಮತ್ತೆ ಹುಟ್ಟಿದವನಾಗಿಲ್ಲ. ನೀವು ಮತ್ತೆ ಹುಟ್ಟಿ ನೂತನ ಸ್ವಭಾವವನ್ನು ಹೊಂದಿಕೊಳ್ಳುವಾಗ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರುವಿರಿ. ದೇವಭಕ್ತಿಯಿಲ್ಲದ ಒಬ್ಬ ಮನುಷ್ಯನನ್ನು ಅವನು ಭಕ್ತಿಹೀನನಾಗಿರುವಾಗಲೇ ನೀತಿವಂತನೆಂದು ನಿರ್ಣಯಿಸುವ ದೇವರ ಕ್ರಿಯೆಯನ್ನು ನೀತಿವಂತನನ್ನಾಗಿ ಮಾಡುವ ಎಂದು ಹೇಳಲಾಗಿದೆ. ಕರ್ತನು ನಿಮ್ಮನ್ನು ನೀತಿವಂತನನ್ನಾಗಿಸುವಾಗ ನೀವು ಪಾಪವನ್ನೇ ಮಾಡದವನಂತೆ ದೇವರು ನಿಮ್ಮನ್ನು ನೋಡುವನು. ಅಪೊಸ್ತಲನಾದ ಪೌಲನು ದೇವರೇ ನಮ್ಮನ್ನು ನೀತಿವಂತರೆಂದು ನಿರ್ಣಯಿಸುವವನಾಗಿದ್ದಾನೆ, ಅಪರಾಧಿಗಳೆಂದು ನಿರ್ಣಯಿಸುವವರು ಯಾರು ಎನ್ನುತ್ತಾನೆ. ರೋಮಾಪುರ 8ನೇ ಅಧ್ಯಾಯ 34ನೇ ವಚನ. ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಅವನ್ನೆಲ್ಲ ದೇವರು ಸಮುದ್ರದ ಆಳದಲ್ಲಿ ತಳ್ಳಿ ಹಾಕಿದ್ದಾನೆ, ತನ್ನ ಬೆನ್ನ ಹಿಂದೆ ಬಿಸಾಡಿದ್ದಾನೆ. ಪ್ರತಿಯೊಂದು ಪಾಪವೂ ಪೂರ್ತಿಯಾಗಿ ಅಗಲಿಸಲ್ಪಟ್ಟಿದೆ. ದೇವರ ಸನ್ನಿಧಿಯಲ್ಲಿ ನೀವು ಕ್ಷಮೆ ಹೊಂದಿ ಆತನೊಂದಿಗೆ ಸಂಧಾನವಾಗಿದ್ದೀರಿ. ಮೊದಲು ನೀವು ವಿರೋಧಿಗಳಾಗಿದ್ದೀರಿ, ಈಗಲಾದರೂ ಆತನೊಂದಿಗೆ ಸಮಾಧಾನವಾಗಿದ್ದೀರಿ. ಇದೆಲ್ಲ ದೇವರಿಂದಲೇ ಉಂಟಾದದ್ದು. ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡು ಸಮಾಧಾನದ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. 2ನೇ ಕೊರಿಂಥ 5ನೇ ಅಧ್ಯಾಯ 18ನೇ ವಚನ ಎಂದು ದೇವರ ವಾಕ್ಯವು ಹೇಳುತ್ತದೆ. ಆದರೆ ಇವೆಲ್ಲಕ್ಕಿಂತಲೂ ಹೆಚ್ಚಾಗಿ ನೀವು ದೇವರ ಕುಟುಂಬದ ಮಕ್ಕಳಾಗುವಂತೆ ಸ್ವೀಕಾರ ಮಾಡಲ್ಪಟ್ಟಿರುವಿರಿ. ನೀವು ಈಗ ದೇವರ ಮಕ್ಕಳು. ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ಎಫೆಸ 1:6. ಈಗ ನೀವು ಪರಲೋಕರಾಜನ ಕುಟುಂಬದವರು. ನಿಮ್ಮಲ್ಲಿ ಅರಸನ ವಂಶದ ರಕ್ತ ಹರಿಯುತ್ತಿದೆ.
ನೀವು ಪರಲೋಕ ಅರಸನ ಮಕ್ಕಳೇ. ನಿಮ್ಮ ಕಣ್ಣುಗಳಲ್ಲಿ ಒಂದು ನೂತನ ಪ್ರಕಾಶ ಕಂಡುಬರುತ್ತದೆ. ನಿಮ್ಮ ನಡೆನುಡಿಗಳಲ್ಲಿ ವ್ಯತ್ಯಾಸವಿರುತ್ತದೆ. ನಿಮ್ಮ ಮುಖ ಯಾವಾಗಲೂ ನಗುಮುಖವಾಗಿರುತ್ತದೆ. ನಿಮ್ಮಲ್ಲಿ ಉಂಟಾಗಿರುವ ಈ ಬದಲಾವಣೆಗಳನ್ನು ನಿಮ್ಮ ಸ್ನೇಹಿತರು ಗಮನಿಸುವರು. ಈಗ ನೀವು ಮತ್ತೆ ಹುಟ್ಟಿದವರಾಗಿದ್ದೀರಿ. ನೀವು ಮತ್ತೆ ಹುಟ್ಟಿದ ನಂತರ ಕೆಲವು ಬದಲಾವಣೆಗಳು ಉಂಟಾಗುವು. ಮೊದಲನೇದಾಗಿ, ಪಾಪವನ್ನು ಕುರಿತು ನಿಮ್ಮ ಚಿಂತನೆಯಲ್ಲಿ ಬದಲಾವಣೆಯಾಗುವುದು. ದೇವರು ಪಾಪವನ್ನು ತಿರಸ್ಕರಿಸುವಂತೆ ನೀವು ತಿರಸ್ಕರಿಸುವಿರಿ. ಬ್ರ್ಯಾಂಡಿ ಅಂಗಡಿ ಮಾಲೀಕನೊಬ್ಬನು ನಮ್ಮ ಕೂಟಕ್ಕೆ ಬಂದು ಹೊಸ ಸೃಷ್ಟಿಯಾದನು. ಮಾರನೇ ದಿನ ಅವನ ಅಂಗಡಿಗೆ ಮುಂಭಾಗದಲ್ಲಿ ಅಂಗಡಿ ಮುಚ್ಚಲ್ಪಟ್ಟಿದೆ ಎಂದು ಬರೆದು ತೂಗು ಹಾಕಿದನು. ಸುವಾರ್ತಾಕೂಟದಲ್ಲಿ ಮತ್ತೆ ಹುಟ್ಟಿದ ಒಬ್ಬ ಮನುಷ್ಯನನ್ನು ಕುರಿತು ಕೇಳಿದೆನು. ಅವನೊಬ್ಬ ಮದ್ಯಪಾನ ವ್ಯಸನಿ ಎಂಬುದು ಊರಿಗೆ ಗೊತ್ತು. ಹಳೆಯ ಜೋನ್ ಎಂದು ಅವನು ಕರೆಯಲ್ಪಟ್ಟವನು. ಮಾರನೇ ದಿನ ಅವನನ್ನು ಬೀದಿಯಲ್ಲಿ ನೋಡಿದವರು ಹಳೆಯ ಜಾನ್ ಎಂದು ಕರೆದರು. ಅವನು ಕೂಡಲೇ, ನಾನು ಹಳೆ ಜಾನ್ ಅಲ್ಲ, ನಾನು ಹೊಸ ಜಾನ್ ಎಂದನು. ಅವನ ಜೀವಿತದಲ್ಲಿ ಪೂರ್ತಿಯಾದ ಒಂದು ಮಾರ್ಪಾಟು ಉಂಟಾಯಿತು. ಎರಡನೇದಾಗಿ, ದೇವರಿಗೆ ವಿಧೇಯವಾಗುವ ಅಪೇಕ್ಷೆ ನಿಮ್ಮಲ್ಲಿ ಉಂಟಾದ್ದರಿಂದ ನೀವು ಮತ್ತೆ ಹುಟ್ಟಿದ್ದೀರಿ ಎಂಬುದನ್ನು ಎಲ್ಲರೂ ಕಾಣುವರು. ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ಅದರಿಂದಲೇ ಆತನನ್ನು ಬಲ್ಲವರಾಗಿದ್ದೇವೆಂದು ತಿಳಿದುಕೊಳ್ಳುತ್ತೇವೆ. 1 ಯೋಹಾನ 2:3. ಮೂರನೇದಾಗಿ, ನೀವು ಲೌಕಿಕವನ್ನು ಬಿಟ್ಟು ಅಗಲುವವರಾಗುವಿರಿ. ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿ ಇಲ್ಲ. 1 ಯೋಹಾನ 2:15 ಎಂದು ದೇವರ ವಾಕ್ಯವು ಹೇಳುತ್ತದೆ. ನಾಲ್ಕನೇದಾಗಿ, ಇತರರನ್ನು ಪ್ರೀತಿಸುವ ಪ್ರೀತಿಯ ಮನೋಭಾವ ನಿಮ್ಮಲ್ಲಿ ಉಂಟಾಗುವುದು. ನಾವಂತೂ ಕ್ರೈಸ್ತ ಸಹೋದರನನ್ನು ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆ ಎಂಬುದು ನಮಗೆ ಗೊತ್ತಾಗಿದೆ. 1 ಯೋಹಾನ 3:14. ಐದನೇದಾಗಿ, ಪಾಪದಲ್ಲಿ ನೆಲೆಗೊಂಡಿರುವುದಿಲ್ಲ. ದೇವರಿಂದ ಹುಟ್ಟಿರುವವನು ಪಾಪ ಮಾಡುವವನಲ್ಲವೆಂಬುದು ನಮಗೆ ಗೊತ್ತದೆ. 1 ಯೋಹಾನ 5:18 ಎಂದು ಸತ್ಯವೇದವು ಹೇಳುತ್ತದೆ. ಪಾಪದ ದುರಭ್ಯಾಸಗಳಿಂದ ಪೂರ್ತಿಯಾದ ಬಿಡುಗಡೆ. ಒಬ್ಬ ಮನುಷ್ಯನು ಪ್ರತಿನಿತ್ಯ ಬೆಳಗಿನ ಹೊತ್ತು ಒಂದು ಬ್ರ್ಯಾಂಡಿ ಅಂಗಡಿಯ ಮುಂದೆ ತನ್ನ ಕುದುರೆಯನ್ನು ಕಟ್ಟುತ್ತಿದ್ದನು. ಒಂದು ದಿನ ಬೆಳಿಗ್ಗೆ ಆ ಕುದುರೆ ದೇವಾಲಯದ ಮುಂದೆ ಕಟ್ಟಲಾಗಿತ್ತು. ಇದನ್ನು ಆ ಬ್ರ್ಯಾಂಡಿ ಅಂಗಡಿಯವನು ನೋಡಿದನು.
ಕುದುರೆಯವನನ್ನು ನೋಡಿ ಅಂಗಡಿಯವನು, "ಏನಪ್ಪ, ಈ ದಿನ ದೇವಾಲಯದ ಮುಂದೆ ಕುದುರೆಯನ್ನು ಕಟ್ಟಿದ್ದಿ?" ಎಂದು ಕೇಳಿದನು. ಅದಕ್ಕೆ ಅವನು, "ನಿನ್ನೆ ರಾತ್ರಿ ನಾನು ದೇವರ ಕಡೆಗೆ ತಿರುಗಿಕೊಂಡೆನು, ಆದ್ದರಿಂದ ಕುದುರೆಯನ್ನು ಕಟ್ಟುವ ಸ್ಥಳವನ್ನು ಬದಲಾಯಿಸಿದ್ದೇನೆ ಎಂದನು. ಮತ್ತೆ ಹುಟ್ಟುವುದಕ್ಕೆ ಅರ್ಥ ಇದೇ ಆಗಿದೆ. ದೇವರ ಕಡೆಗೆ ತಿರುಗುವ ಅರ್ಥ ಇದೇ. ಹಳೆಯ ಸ್ಥಳವನ್ನು ನೀವು ಬಿಟ್ಟು ಬಿಟ್ಟಿದ್ದೀರಿ ಎಂಬುದೇ ಸರಿಯಾದ ಅರ್ಥ. ಮನತೆರೆದು ನಿಮ್ಮೊಂದಿಗೆ ಬಿಟ್ಟು ಬಿಟ್ಟಿದ್ದೀರಿ ಎಂಬುದೇ ಸರಿಯಾದ ಅರ್ಥ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.